ನಮ್ಮಮ್ಮನು ಬಂದ್ರು.
ಅಕ್ಕಾಗ ಇವಾಗ ಒಂಥರ ಖುಷಿ ಆಗ್ತೈತೆ. ಇಲ್ಲ ಮಾಡ್ತೀನಿ ತಗೋ ಚಪ್ಪಲಿ, ಹುಷಾರು.
ಬಾಯ್ ಮಾ.
ಮಮ್ಮಿ ಬಾಯ್ ಕಣಮ್ಮಿ.
ಸಬ್ಸ್ಕ್ರೈಬರ್ ಅಮ್ಮ, ಅವ್ರ ಹೆಣ್ಮಕ್ಳೆಲ್ಲ ಈ ಕಡೆ ಬನ್ನಿ, ಮಕ್ಕಳು ಹೆಣ್ಣು ಮಕ್ಕಳು ತುಂಬಾ ಖುಷಿ ಅಂತ ತೆಗಿ ಒಂದ್ ಸ್ವಲ್ಪ.
ಓ thank you so much. ಹೌದಾ, thank you.
ಇವರು ಶಿವಣ್ಣ ಅಲ್ವಣ್ಣ, ಶಿವಣ್ಣ ಗೌಡ್ರು ಅಂತ ಇವ್ರನ್ನೇ ನಾವ್ ಹೇಳ್ತಾ ಇದ್ದಿದ್ದು.
ತುಂಬಾ ನೋಡ್ತಾರೆ. ಶಿವಣ್ಣ ಗೌ- ಶಿವಗೌಡ.
ಇವ್ರ ಮಕ್ಕಳು ತುಂಬಾ ಹೆಣ್ಣು ಮಕ್ಳು ತುಂಬಾ ಆಸೆ ಅಂತೆ.
ಹೌದಾ, thank you sir, thank you so much.
ನಮ್ ಲಡ್ಡುನ ನಮ್ಮ ಸೊಸೆನ
ಲೇಔಟಲ್ಲೇ.
ಹೌದಾ ಸರಿ.
ನೋಡ್ರಿ, ಎಲ್ಲೋದ್ರು ಸಿಗ್ತಾರೆ ನಮ್ಮ ಸಬ್ಸ್ಕ್ರೈಬರ್. ನಮ್ ಲಕ್ಷ್ಮಿಗೆ ನನ್ನಂತೂ ಬಿಡೋದೇ ಇಲ್ಲ, ಕೇಳ್ತಾನೆ ಇರ್ತಾರೆ, ಚೆನ್ನಾಗಿದ್ದಾರಾ ಚೆನ್ನಾಗಿದ್ದಾರೆ ಚೆನ್ನಾಗವ್ರಮ್ಮ, ಸೂಪರ್ ಸೂಪರ್ ಅಂತೀನಿ. ಮೊನ್ನೆ ನಾಲ್ಕೈದು ಜನ ಸಿಕ್ಕಿದ್ರು ಮೆಟ್ರೋಲಿ, ಮತ್ತೆ ಫಂಕ್ಷನ್ಗೆ ಹೋಗಿದ್ನಲ್ಲ ಮೊನ್ನೆ ಆರತಿ ಅವ್ರದ್ದು ಶ್ರೀಮಂತಕ್ಕೆ, ಅಲ್ಲೊಂದು ಇಬ್ರು ಸಿಕ್ಕಿದ್ರು.
Beegaroota function ಅಲ್ಲಿ. ಓ ಅಲ್ಲ, ಹೌದಾ,
ಹೌದಾ, ಖುಷಿ ಆಗ್ತೈತೆ, ಸಬ್ಸ್ಕ್ರೈಬರ್ ಆಗಿದ್ದೀರಾ ಅಂದ್ರೆ, ಆಗಿದೀವಿ ಆಂಟಿ, ನಾವು ನಿಮ್ಮನ್ ಬಿಡ್ತೀವಾ ಅಂದ್ರು. ಹಗ್ ಮಾಡಿದ್ರು ಒಬ್ರು, ತುಂಬಾ ಖುಷಿ ಆಯ್ತು.
thank you. Oh ಸೂಪರ್ ಸೂಪರ್.
ಕರ್ಕೊಂಬರ್ಬೇಕಲ್ವಾ, ಇಷ್ಟ ಹತ್ರ ಇದ್ದೀರಾ ಅಂದ್ರು. ಮಕ್ಕಳು ಕೈ ಬಿಡಲ್ಲ ಅಂತ ಹೇಳ್ದೀನಿ.
ಹಾ
ಎಲ್ಲಾರ್ಗೂ ಧನ್ಯವಾದಗಳು, ನಮ್ಮನ್ನ ಇಷ್ಟು ಗೌರವದಿಂದ ಮಾತಾಡ್ಸ್ತಿರಲ್ಲ, ನಮ್ಗೆ ಖುಷಿ ಆಗ್ತೈತೆ.
ಬರೋಣ ಒಂದ್ಸತಿ. Thank you. ಹಾಕ್ಲಾ? Thank you. ಹಾಕ್ಲಾ ಅಂಕಲ್?
ಹೇಳಿದ್ದೀನಿ ರಮ್ಯಾ.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. ಹೇಗಿದೆ ಎಲ್ಲರೂ ಚೆನ್ನಾಗಿದೆ? ಸೊ ಈ ಒಂದು vlog ಬಂದು Beegaroota vlog ಆಗಿರುತ್ತೆ. ಸುಮಂತ್ ಅವ್ರದ್ದು ಇವತ್ತು ಬೀಗರೂಟ. ಸೊ ನಾವು ಎಲ್ಲರೂ ಕುಟುಂಬ ಸಮೇತ, ನಮ್ಮ ಅತ್ತೆ ಮಾವ, ನಮ್ಮ ಯಜಮಾನ್ರು ಹಾಗೂ ನಮ್ಮ ಮಗ, ಸೊ ನಾವು ಇಷ್ಟು ಜನ ಹೊರಟಿದೀವಿ. ಹಾಯ್ ಆಂಟಿ,
ಹಾಯ್, ಎಲ್ರು ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀವಿ. ನೀವು
ಹ್ಞೂ, ನಾವು ಚೆನ್ನಾಗಿದ್ದೀವಿ.
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಇವತ್ತು ನೀವು.
ಓಹೋ,
ಸೊ ಇವತ್ತು ನಾನು, ನಮ್ಮ ಅತ್ತೆ ಹಾಗೂ ನಮ್ಮ ಮಾವ ಮೂರು ಜನನು ಒಂದೇ ಕಲರ್ ಹಾಕೊಂಡಿರೋದು, ಆಲ್ಮೋಸ್ಟ್ ಟ್ವಿನ್ನಿಂಗ್ ಅಂತಾನೆ ಹೇಳ್ಬೋದು. ಲಡ್ಡು ಹಾಗೂ ಅರುಣರು ಸ್ವಲ್ಪ ಬೇರೆ ಬೇರೆ ಕಲರ್. ಸೊ ಅಂಕಲ್ ಸಿಕ್ಕಿದ್ರು. ಸೊ ಅಂದ್ರೆ ನಾನು ಕಾರಲ್ಲಿ ಹತ್ತಕ್ಕೆ ಅಂತ ಬಂದೆ, ಸಡನ್ ಆಗಿ ಸಿಕ್ಬಿಟ್ರು. ನಮಸ್ತೆ ಅಮ್ಮ ಅಂತ ಅಂದ್ರು. ನಾನು ಏನೋ ನಮ್ಮ ಅತ್ತೆ ಕಡೆ ನೆಂಟ್ರು ಇರ್ಬೇಕು ಅಂತ ಅನ್ಕೊಂಡು ನಾನು ಹಾಯ್ ಅಂಕಲ್ ಅಂತಂದೆ. ಆಮೇಲೆ ಅವ್ರು ಹೇಳಿದ್ರು, ನಿಮ್ ಸಬ್ಸ್ಕ್ರೈಬರು ನಾವು ನೋಡ್ತಾ ಇರ್ತೀವಿ, ಅವ್ರ ಮಗಳು ತುಂಬಾ ನೋಡ್ತಾರೆ ಅಂತ ಹೇಳಿದ್ರು.
ಹೌದು ಹೌದು, ಹೇಳಿದ್ರು ಹೇಳಿದ್ರು. ಎಲ್ ತುಂಬಾ ಖುಷಿ ಆಯ್ತು.
ತುಮ್ ಹೌದು, ತುಂಬಾ ತುಂಬಾ ಖುಷಿ ಆಯ್ತು. ಒಂಥರ ತುಂಬಾ ಖುಷಿ ಆಯ್ತು ಫ್ರೆಂಡ್ಸ್.
ಲಡ್ಡು ನೋಡಕ್ಕೆ ಅರ್ಧ ನೋಡ್ತಾರಂತೆ ಅವ್ರ ಮಕ್ಳೆಲ್ಲ, ಲಡ್ಡು ನೋಡ್ಬೇಕಂತೆ.
ಹೌದು ಹೌದು ಹೌದು
ಕರ್ಕೊಂಡ್ ಬನ್ನಿ ಒಂದ್ ದಿವಸ ಬನ್ನಿ ನಮ್ಮ ಮನೆಗೆ ಅಂತ ಕರೆದ್ರು.
ಹೌದು, ಅವರು ಇದೇ ನಮ್ಮ ಏರಿಯಾದಲ್ಲೇ ಇರೋದಂತೆ.
ಬರ್ತೀವಿ ಬರ್ತೀವಿ ಅಂತ ಹೇಳಿದೀವಿ. ಹೌದು,
ಸೊ ತುಂಬಾ ಖುಷಿ ಆಯ್ತು. ಅವ್ರ ಹೆಣ್ಮಕ್ಳು ಕೂಡ ತುಂಬಾ ನೋಡ್ತಾರೆ ಅಂತ ಹೇಳಿದ್ರು. ಸೊ ಅವ್ರಿಗೂ ತುಂಬಾ ದೊಡ್ಡ thanks. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂಡ್ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಕಳಿಸ್ತಾ ಇರಿ ಅಂತ ಹೇಳ್ತೀನಿ.
ಹ್ಮ್, ಹೌದು
ನಮ್ಮ ಅತ್ತೆಗೆ ತುಂಬಾ ಜನ ಸಿಗ್ತಾರೆ. ಅತ್ತೆ ಹೇಳ್ತಾ ಇದ್ರು ಹಗ್ಗೆಲ್ಲ ಕೊಟ್ರಮ್ಮ ಅಂತ, ತುಂಬಾ ಖುಷಿ ಆಯ್ತು ಅಂತ. ಅವ್ರ ಮಾತು ಕೇಳಿ ನನ್ಗೂ ತುಂಬಾ ಖುಷಿ ಆಯ್ತು.
ಹೌದು ಹೌದು,
ಈ ತರ ನೋಡಿ ಸಿಕ್ಕಿ ಲೈಕ್ ನೀವೆಲ್ಲ ಗುರುತಿಸಿ ಮಾತಾಡ್ಸ್ತೀರಲ್ಲ, ಅದೇ ಒಂಥರ ಖುಷಿ ನಮ್ಗೆ.
ಹ್ಮ್, ನೋಡ್ತಾ ಇದೀವಿ ಅಂತ ಹೇಳ್ತಾರೆ. ನಿಮ್ಮ ಅತ್ತೆ ಸೊಸೆ ನೋಡ್ತೀವಿ, ನಿಮ್ಮ ಮೊಮ್ಮಗನ್ ನೋಡ್ತೀವಿ, ನಿಮ್ಮನ್ ನೋಡ್ತೀವಿ ಅಂತಾರೆ. ತುಂಬಾ ಖುಷಿ ಆಯ್ತು ಅಂತ ಹೇಳ್ತೀನಿ.
ಹೌದು
ಒಳ್ಳೊಳ್ಳೆ ಕಮೆಂಟ್ಸ್ ಕಳ್ಸಿ ಅಂತ ಹೇಳ್ತೀನಿ, ಲೈಕ್ ಕೊಡಿ ಅಂತ ಹೇಳ್ತೀನಿ.
ಹೌದು, ನಮ್ಮ ಅತ್ತೆ ಮಾತ್ರ ಸಿಗ್ದವ್ರಿಗೆಲ್ರೂ ಹೇಳ್ತಾರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಪ್ರತಿ ಹೇಳ್ ಎಲ್ರಿಗೂ ಹೇಳ್ತಾರೆ.
ಹಾ, ಅದು ಅದೆಲ್ಲ ಎಲ್ಲರಿಗೂ ಹೇಳ್ಬಿಟ್ಟೆ ಬರ್ತೀನಿ ನಾನು, ಹೇಳ್ತೀನಿ.
ಅದೊಂದು ದೊಡ್ಡ ಸಪೋರ್ಟ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್ ನಿಜವಾಗ್ಲು.
ಹ್ಮ್ ಒಬ್ರು ನಮಸ್ಕಾರ ಮಾಡ್ತಾರೆ ನನಗೆ, ನಮಸ್ತೆ ಆಂಟಿ ಅಂದ್ರು, ಕೈ ಮುಗಿದ್ರು, ನಿಮ್ಗೂ ನಮಸ್ಕಾರ. ಸೆಕೆಂಡ್ ಕೊಡ್ತಾರೆ, ಹಗ್ ಮಾಡ್ತಾರೆ. ಸರಿ ಆಂಟಿ ಬಾಯ್ ಅಂದ್ಬಿಟ್ಟು ಹೋಗ್ಬೇಕಾದ್ರೆ ಅಲ್ಲಿ ನಿಂತಿದ್ರು ಬಾಯ್ ಮಾಡ್ತಾರೆ ನನಗೆ.
ಹ್ಮ್ ಹ್ಮ್ ಹೌದಾ?
ಮೆಟ್ರೋ ಆ ಕಡೆ ಸೈಡ್ ಇದ್ರೆ ಈ ಕಡೆ ಇದ್ರೆ ಆಂಟಿ ಅಂತ ಹಿಂಗ್ ಕೈ ಸನ್ನೆ ಮಾಡಿ ಮಾಡ್ತಾರೆ. ಓ ಆಯಪ್ಪ ಚೆನ್ನಾಗಿದ್ದೀರಾ ಅಂತೀನಿ ಅಷ್ಟೇ. ಅವ್ರ ಹೆಸರು ಹೆಂಗ್ ಕೇಳಕ್ಕಾಗತ್ತೆ? ಇಲ್ಲಿಂದ ಅಲ್ಲಿ ಇರ್ತಾರೆ, ನಾವ್ ಈ ಸೈಡ್ ಈ ಸೈಡ್ ಇರ್ತೀವಿ.
ಹೌದು, ಮೆಟ್ರೋಲ್ ತುಂಬಾ ಜನ ಸಿಗ್ತಾರೆ.
ಹ್ಮ್ ತುಂಬಾ ಜನ ನನ್ನ ಮೀಟ್ ಮಾಡ್ತಾವ್ರೆ ನನ್ನನ್ನ.
ಹೌದು ಹೌದು,
ತುಂಬಾ ತುಂಬಾ ಎಲ್ಲಾರ್ಗು ಧನ್ಯವಾದಗಳು.
ಎಲ್ರಿಗೂ thanks.
ನೋಡೋರ್ಗೆ ಎಲ್ಲಾರ್ಗು, ಬಂಧು ಬಂಧು ಬಳಗದವ್ರು ಆಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಎಲ್ಲಾರ್ಗು ವಂದನೆಗಳು ಹೇಳ್ತಾ ಇದ್ದೀನಿ ನಾನು.
ಹೌದು ಹೌದು. ಅಂಡ್ ಇಲ್ಲಿ ನೋಡ್ಬೋದು ನಮ್ ಲಂಡುಬಾ ಪಾಚಿ, ಅವ್ನ್ ಕಾರ್ ಒಂಥರ ಅವ್ನ್ಗೆ ಒಂಥರ ತೂಗ್ ತೂಗ್ಕೊಂಡ್ ತೂಗ್ಕೊಂಡ್ ಹಂಗೆ ಮಲ್ಕೊಬಿಡ್ತಾನೆ.
ಹ್ಮ್ ಹೌದು,
ಸೊ
ಈಗ ಹತ್ತಿದ್ದು ಹತ್ತು ನಿಮಿಷನೂ ಆಗಿಲ್ಲ, ಆಗ್ಲೇ ಅಷ್ಟೇ ನಿದ್ರೆ ಬಂದೇ ಬಿಡ್ತು ನಮ್ಮ ಅಮ್ಮನಿಗೆ.
ಹ್ಮ್ ನಿದ್ದೆ ಬಂದ್ಬಿಡ್ತು. ಸೊ ಹೊಸ ಶರ್ಟ್ ಹಾಕಿದೀನಿ, ಪ್ಯಾಂಟ್ ನಾನು ಹೊಸದ್ ಹಾಕ್ಬೇಕು, ಅದ್ ಆಮೇಲೆ ಹಾಕೋಣ, ಕೊಳೆ ಮಾಡ್ಕೋತಾರೆ.
ಪ್ಯಾಂಟ್ ಇಲ್ಲಿದೆ, ಬ್ಲಾಕ್ ಪ್ಯಾಂಟು. ಅವ್ರ ಮಮ್ಮಿ ಅವ್ರ ಮಮ್ಮಿ ಅಲ್ಲೋಗ್ ಹಾಕೋಣ ಕೊಳೆ ಮಾಡ್ಬಿಡ್ತಾರಂತೆ ನೋಡಿ, ಕೊಳೆ ಆಗ್ಬಿಡ್ತದಂತೆ. ಹ್ಮ್ ಅದಕ್ಕೆ ಯಾವ್ದೋ ಇನ್ನೊಂದ್ ಪ್ಯಾಂಟ್ ಹಾಕಿ ಮ್ಯಾಚ್ ಮಾಡಿಲ್ಲ ಇನ್ನ.
ಅದೇ
ತುಂಟ ಆಗ್ಬಿಟ್ಟವನೇ, ಹೇಳಿದ್ ಮಾತು ಕೇಳಲ್ಲ, ಗಲಾಟೆ ಮಾಡ್ತಾನೆ. ಇವಾಗ ಸ್ನಾನ ಮಾಡ್ಬೇಕು, ಬಾಡ್ಸ್ಬೇಡ ಅಂತಾನೆ, ಟಾಟಾ ಬೇಡ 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 ಅಂತಾನೆ.
ಹೌದು.
ಹ್ಮ್
ಅಂಡ್ ಅಲ್ಲಿಂದ ಕೂಡ ನಮ್ಮ ಮಮ್ಮಿ ಡ್ಯಾಡಿ ಹಾಗೂ ನಂದು ಬರ್ತಾವಳೆ ಇವತ್ತು. ಏನೋ ಒಂಥರ ನಂದು ಬರ್ತಾವಳೆ, ಏನೋ ಒಂಥರ ಆಶ್ಚರ್ಯ, because ಅವಳು ಯಾವ ಫಂಕ್ಷನ್ಗೂ ಎಲ್ಗೂ ಹೋಗಲ್ಲ. ಸೊ ಇವತ್ತು ಬರ್ತಾವಳೆ. ಇವತ್ತು ರಜೆ ಇದೆ, ಅದಕ್ಕೆ ಬರ್ತೀನಿ ಅಂತ ಅಂದ್ರು. ಸೊ ಮಮ್ಮಿ ಡ್ಯಾಡಿ ಎಲ್ಲ ಇವಾಗ ಅವರು ಹೊರಟ್ರು, ಅವ್ರು ಇವಾಗ ಹೊರಟ್ರು, ನಾವು ಒಂದು ಇವಾಗ ಹೊರಟಿದ್ದು ಒಂದು ಹತ್ತು ನಿಮಿಷ ಆಯ್ತು ಅಷ್ಟೇ.
ಹೌದು, ಕ್ರಿಸ್ಮಸ್
ಸಿಕ್ಕಾಪಟ್ಟೆ ಟ್ರಾಫಿಕ್ ಕೂಡ ಇದೆ.
ರೈಟ್ ರೈಟ್ ಜಾಗ
ಸೊ ಬನ್ನಿ ಫ್ರೆಂಡ್ಸ್, ಫುಲ್ ಕಂಪ್ಲೀಟ್ ಆಗಿ vlog ತೋರಿಸ್ತೀನಿ. ಅಂಡ್ ನೀವು ನೋಡ್ಬೋದು ನಂದು ಈ ಡ್ರೆಸ್ ಫುಲ್ ಲೂಸ್ ಆಗಿಬಿಟ್ಟಿದೆ, ಫುಲ್ ಲೂಸ್ ಆಗಿದೆ
ಸಣ್ಣ ಆಗ್ಬಿಟ್ಟಳು, ಸಣ್ಣ ಆಗ್ಬಿಟ್ರು. ಇಲ್ಲ ಕರೆಕ್ಟ್ ಆಗಿತ್ತು ಫಸ್ಟ್.
ಅಲ್ವಾ?
ಲಡ್ಡು ಮಗು ಹುಟ್ಟಾಗ ನೀನ್ ಹಂಗೆ ಇದ್ದೆ.
ನೆನಪಾಯ್ತಾ ನಿಮ್ಗೆ? ಹಾಕಿದ್ದೆ.
ಆ ಇವ್ರು ಬರುಳಿ ಊಟಕ್ಕೆ ಆಗ ಹಾಕೊಂಡ್ ಬಂದಿದ್ದೀನಿ, ಟೈಟ್ ಆಗಿತ್ತು ಡ್ರೆಸ್, ನಾನೇ ನೋಡಿದೀನಿ.
ಓ ಓ ಹೌದು ಇತ್ತು. ಇವಾಗ ಫುಲ್
ತುಂಬಾ ಸಣ್ಣ ಆಗ್ಬಿಡಲ್ಲ ಲಕ್ಷ್ಮಿ, ಡಯಟ್ ಮಾಡ್ತಾ ಇರ್ಬೇಕೇನೋ ಗೊತ್ತಿಲ್ಲ, ತುಂಬಾ ಸಣ್ಣ ಆಗ್ಬಿಟ್ಟವಳೆ, ತುಂಬಾ ತುಂಬಾ ಸಣ್ಣ ಆಗೋಗ್ಬಿಟ್ಟವಳೆ ಈ ಲಕ್ಷ್ಮಿ.
ಡಯಟ್ ಎಲ್ಲಿ ನಿಮ್ ಮುಂದೆನೆ ಎಲ್ಲ ಚೆನ್ನಾಗಿ ಊಟ ಮಾಡ್ತಾ ಇದೀನಿ.
ಏನೋ ಸಣ್ಣ ಆದ್ಮೇಲೆ ಅದು ಲೂಸ್ ಲೂಸ್ ಆಗೋಗ್ಬಿಡ್ತು ಡ್ರೆಸ್ಸು.
ತುಂಬಾ ಲೂಸ್ ಆಗಿದೆ, ಸ್ಟಿಚ್ ಮಾಡಿಸ್.
ಹ್ಮ್
ನಂಗೆ ಇಷ್ಟೊಂದು ಲೂಸ್ ಅಂದ್ರೆ ನಾನು ಈ ಡ್ರೆಸ್ ಹಾಕೋತಾನೆ ಇರ್ಲಿಲ್ಲ, ಬೇರೆ ಡ್ರೆಸ್ ಹಾಕೋತಾ ಇದ್ದೆ.
ಏನ್ ಮಾಡೋದು, ಚೆಕ್ ಮಾಡ್ಬೇಕಾಗಿತ್ತು, ಮಾಡಿಲ್ಲ.
ಚೆಕ್ ಮಾಡ್ಬೇಕಿತ್ತು. ಇವಾಗ ಬೇಜಾರಾಗ್ತಾ ಐತೆ, ಅಯ್ಯೋ ಈ ಡ್ರೆಸ್ ಹಾಕೊಂಡಲ್ಲಪ್ಪ ಅಂತ.
ಹ್ಮ್ ಅಷ್ಟೇ.
ಏನೋ ಪರವಾಗಿಲ್ಲ ಬಿಡಿ, ಅಷ್ಟೇ.
ಹ್ಮ್
ಡ್ರೆಸ್ ನೈಟಿ ಆಗಿದೆ ಅಷ್ಟೇ.
ಡ್ರೆಸ್ ಹೋಗಿ ನೈಟಿ ಆಗಿದೆಯಾ
ಇಲ್ಲ ಇಲ್ಲ ಚೆನ್ನಾಗೈತೆ, ಒಂಚೂರು ಲೂಸು, ಸಣ್ಣ ಆಗೋಳು ಲಕ್ಷ್ಮಿ, ಮೊದ್ಲ ತರ ಇಲ್ಲ, ನಾವು ಮೊದ್ಲ ತರ ಇಲ್ಲ ಲಕ್ಷ್ಮಿ, ಅಷ್ಟೇ ಸಣ್ಣ ಆಗಿರೋದು.
ಅಷ್ಟೇ. ಹ್ಮ್
ಹ್ಮ್ ಅದೇ.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಕಾರಲ್ಲಿ ಪಾರ್ಕ್ ಮಾಡಿದ ತಕ್ಷಣ ಮುದಿನ ನಮಗೆ ನೋಡ್ಬಿಟ್ಟ. ಫಸ್ಟೆಲ್ಲ ಅಚ್ಚು ಅಚ್ಚು ಅಂತ ಬರ್ತಾ ಇದ್ದ, ಇವಾಗ ಲಡ್ಡು ಲಡ್ಡು ಅಂತ ಬರ್ತಾನೆ.
I am not able to hear you properly.
ನೋಡು ಅಣ್ಣ ಬಂದ. ಲಕ್ಷ್ಮಿ ದೊಡ್ಡಮ್ಮ
ಅಮ್ಮಗೆ ಉಮ್ಮ ಕೊಡು.
ಸಿಂಬು ಸಿಂಬಿ ಬೌ ಬೌ ಉಮ್ಮ ಕೊಡು.
ಲಡ್ಡ.
ಲಕ್ಷ್ಮಿ ಯಾಕಪ್ಪನ ಈಗ ಚೆನ್ನಾಗಿದ್ದೆ, ಯಾಕೆ ಅಳ್ತಾವ್ನೆ?
ಫ್ರೆಂಡ್ಸ್, ಈ ವಿಡಿಯೋನೇ ಸಾಕ್ಷಿ. ನಾವು ಬಂದಾಗ ಲಕ್ಷಿತ್ ಎಷ್ಟು ಚೆನ್ನಾಗಿ ಲಡ್ಡು ಅಂತ ಬಂದ್ಬಿಟ್ಟು ಆಟ ಆಡಿಸ್ತಾ ಇದ್ದ. ಒಂದು ಎರಡೇ ನಿಮಿಷಕ್ಕೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಫ್ರೆಂಡ್ಸ್, ಅದು ಬೇಕು ಇದು ಬೇಕು ಅಂತ. ಅಂದರೆ ಅವ್ರಿಗೆ ಗೊತ್ತು ನಾವು ಬಂದಾಗ ಎಲ್ಲ ಅವ್ನ ಕೇಳಿದೆಲ್ಲ ಸಿಗುತ್ತೆ, ಹೇಳಿದ್ದೆಲ್ಲ ಸಿಗುತ್ತೆ ಅಂತ ಅವ್ನಿಗೆ ಚೆನ್ನಾಗಿ ಗೊತ್ತು. I guess ಮಕ್ಕಳೇ ಹಿಂಗೆ ಅಲ್ವಾ, ಒಂಥರ ಅಜ್ಜಿ ತಾತ ಅಥವಾ ನಾವು ಚಿಕ್ಕಮ್ಮ ದೊಡ್ಡಮ್ಮ ಯಾರು ಬಂದುಬಿಟ್ರೆ ಫುಲ್ ತಲೆ ಮೇಲೆ ಕುತ್ಕೊಬಿಡ್ತಾರೆ. ಸೊ ಅದೇನೇ ಅವಂದು ಅಲ್ಲಿ ನಡೀತಾ ಇತ್ತು. ನಾನು ಸುಮ್ಮನೆ ಒಡಿಸ್ಕೋತಾನಲ್ಲ, ಅನ್ಯಾಯವಾಗಿ ನಮ್ಮ ಅಕ್ಕನ ಹತ್ರ ಒಡಿಸ್ಕೋತಾನಲ್ಲ ಅಂದ್ಕೊಂಡು ನಾನು ಎತ್ಕೊಂಡು ಸಮಾಧಾನ ಮಾಡ್ತಾ ಇದ್ದೆ. ಆ್ಯಂಡ್ ಅದೇ ಟೈಮಲ್ಲಿ ನಮ್ಮ ಅಕ್ಕ ಹಾಗೂ ಮಾಮ ಕೂಡ ಬಂದರು. ಸೊ ಇವ್ರು ನಿಮಗೆ ಗೊತ್ತೇ ಇರುತ್ತೆ, ತುಂಬ ವ್ಲಾಗ್ಸಲ್ಲಿ ನೋಡಿದ್ದೀರಲ್ವಾ. ನಮ್ಮ ಡ್ಯಾಡಿಯವರ ಅಕ್ಕ ಅವರ ಮಗ ಹಾಗೂ ಸೊಸೆ ರವಿ ಮಾಮ ಹಾಗೂ ಸಾಧನಾ ಅಕ್ಕ ಅಂತ, ಹಾಗೂ ಅವ್ರ ಮಕ್ಕಳು ಕೂಡ ಬಂದಿದ್ದರು, ಅಂದರೆ ನನ್ನ ತಮ್ಮದಿರು. ಸೊ ನಾವು ಬರೋದು, ಮಮ್ಮಿ ಬರೋದು, ಸಾಧನಾ ಅಕ್ಕ ಬರೋದು ಎಲ್ಲ ಹತ್ತತ್ರ ಒಂದು ಎರಡೆರಡು ನಿಮಿಷ ಡಿಫ್ರೆನ್ಸ್ ಅಷ್ಟೇ ಅನ್ಕೋತೀನಿ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನೋಡ್ಬೋದು ನಮ್ಮ ಅತ್ತೆ ಕೂಡ ಸಮಾಧಾನ ಮಾಡ್ತಾರೆ, ಸುಮ್ಮನಿರು ಅಳ್ಬೇಡ, ಸುಮ್ಮನಿರು ಅಳ್ಬೇಡ ಅಂತ. ನನಗೇನಪ್ಪ ಅಂದರೆ ಸುಮ್ಮನೆ ಅವತ್ತು function ದಿವಸ ಬಡ್ಸ್ಕೋತಾನೆ, ಯಾಕೆ ಬೇಕು ಅವೆಲ್ಲ ಅಂದ್ಕೊಂಡು ಅಕ್ಕ ಅಂದರೆ ಸಿಗ್ನಲ್ ಕೊಡ್ತಾ ಇದ್ಲು ನನಗೆ, ನನಗೆ ನನ್ನ ಮೇಲೆ ಅವಳು ರೇಗ್ತಾ ಇದ್ಲು, ನಿನ್ನಿಂದನೇ ಎಲ್ಲ ಹಂಗೆ ಹಂಗಿರೋದು ಹಂಗೆ ಹಿಂಗೆ ಅಂದ್ಕೊಂಡು. ಬಟ್ ಇವಾಗ function ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ, ಮನೇಲಿ ಹೋಗ್ಬಿಟ್ಟು ನೀನು ಒಡ್ಸ್ ಒಡ ಒಡಿ ಈ ಟೈಮಲ್ಲಿ ನೀನು ಸುಮ್ಮನೆ ಇರು ಅಂದ್ಕೊಂಡು ಸುಮ್ಮನೆ ನಾನು ಇದು ಮಾಡ್ತಾಯಿದ್ದೆ.
ಸುಮ್ನಿರಪ್ಪ ನಿಮ್ಮ ಅನ್ಯಾಯವಾಗಿ ಅವ್ರ ಅಮ್ಮನ ಹತ್ರ ಬಡಿಸ್ಕೋತಾನೆ.
ಹ್ಮ್ ಅದ.
ಯಾವಾಗ್ಲೂ ಹಿಂಗ ಆಗ್ತೀಯ ನೀನು.
ಹಾಯ್ ಮಾಮಿ, ನಮ್ಮಮ್ಮನು ಬಂದ್ರು.
ಅಕ್ಕಾಗ ಇವಾಗ ಒಂಥರ ಖುಷಿ ಆಗ್ತೈತೆ.
ನಮ್ ಗ್ಯಾಂಗ್ ಬಂತು.
ಒಳಗೋದ್ರು ಅವರು, ಒಳಗೋದ್ರು. ಡ್ಯಾಡಿ ಇಲ್ಲ ಅವರೇ, ಅಂಕಲ್ ಆಂಟಿ ಒಳಗೋದ್ರು. ಏ ಕೊಡಮ್ಮಿ, ನಾನು ಅವ್ನಿಗೆ ಎತ್ಕೊಂಡೇ ಇಲ್ಲ.
ಫ್ರೆಂಡ್ಸ್, ಫೈನಲಿ ಇವಾಗ ಚೌಟ್ರಿ ಒಳಗೆ ಬಂದು ಆ್ಯಂಡ್ ಅವಾಗಲೇ ನೀವು ಕೇಳಿಸ್ಕೊಂಡ್ರೆ ಅಕ್ಕ ಏನಲ್ಲ ಅಂತ, ಇವಾಗ ನಂಗೆ ಒಂಥರ ಜೋಶ್ ಬಂದೈತೆ ನಮ್ಮ ಗ್ಯಾಂಗ್ ಬಂದರು ಅಂತ. ಸೊ ಹಂಗೆ ಅಂದರೆ ತಪ್ಪಾಗಿ ತಿಳ್ಕೊಬೇಡಿ, ಬಟ್ ಎಷ್ಟೇ ಜನ ಎಲ್ಲ ಬಂದ್ರೂ ಖುಷಿನೇ, ಬಟ್ ಸ್ಟಿಲ್ ಅಪ್ಪ ಅಮ್ಮ ಬರೋ ಖುಷಿ ಇರುತ್ತಲ್ಲ, ಖುಷಿನೇ ಬೇರೆ ಅಲ್ವಾ. ಪಾಪ ಅವಳು ಅವಾಗಲಿಂದನೂ ಕಾಯ್ತಾ ಇದ್ಲು. ಸೊ ಫೈನಲಿ ನಾವು ಹೋದ್ವಿ, ಒಂದು ಸ್ವಲ್ಪ ಲೇಟ್ ಆಯಿತು, ಜಾಸ್ತಿ ಇಲ್ಲ, ಜಸ್ಟ್ ಒಂದು ಅರ್ಧ ಗಂಟೆ ಮುಂಚೆ ಬಂದರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ಕೋತೀನಿ. ಆ್ಯಂಡ್ ಇವಾಗ ಅಕ್ಕ ಹೇಳ್ತಾ ಇದ್ಲು ಊಟಕ್ಕಿಂತ ಮುಂಚೆ ಫಸ್ಟ್ ಫೋಟೋಸ್ ತೆಗ್ಸೋಣ ಬನ್ನಿ ಅಂತ. But we were like photos ತುಂಬ ತೆಗ್ಸಿದ್ದೀವಿ ಮದುವೆ ಟೈಮಲ್ಲಿ, ಇವಾಗ ಫೋಟೋ ಏನು ಬೇಡ ಪರವಾಗಿಲ್ಲ ಅಂದ್ಕೊಂಡು ನಾವು ಸುಮ್ಮನೆ ಹಂಗೆ ಟೈಮ್ ಪಾಸ್ ಮಾಡ್ತಾಯಿದ್ದು. ಆ್ಯಂಡ್ ಡ್ಯಾಡಿಗೆ ಸಿಂಬನ ಎತ್ಕೋಬೇಕು ಅಂತ ಆಸೆ, ಬಟ್ ಸಿಂಬ ಫುಲ್ ನಿದ್ದೆಲಿದ್ದ, ಅವ್ನು ಹೋಗ್ತಾನೆ ಇರಲಿಲ್ಲ, ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಮಮ್ಮಿಗೆ ಲಡ್ಡುನ ಎತ್ಕೋಬೇಕು ಅಂತ ಆಸೆ, ಬಟ್ ಲಡ್ಡುನೂ ಹೋಗ್ತಾ ಇರಲಿಲ್ಲ. ಸೊ ಫೈನಲಿ ನಾಯಿ ಮರಿ ಕೊಕ್ಕ ಗುಕ್ಕ ಅಂದ್ಕೊಂಡು ಆಮೇಲೆ ಎತ್ಕೊಂಡಿದ್ದಾಯಿತು.
ಬೌ ಬೌ ಮಿಯಾವ್ ಬೌ ಬೌ ಐತೆ ಮಮ್ಮಿ.
ಬಾ ಟಾಟಾ ಹೋಗೋಣ ಅಲ್ಲಿ ಬೋಬ ಹತ್ರ ಹೋಗೋಣ.
ಬೌ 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 ಬೌ. ಹಾ ಹಾ ಬೌ ಬೌ ಆಯ್ತು.
ಏ ಮಲ್ಕೊಂಡ ಕಣೆ, ಕೊಡು ಎತ್ಕೊಳ್ಳ.
ಓಕೆ ಫ್ರೆಂಡ್ಸ್, ಮಾತುಕತೆ ಎಲ್ಲ ಆದಮೇಲೆ ಇವಾಗ ಊಟದ ಸಮಯ. ಆ್ಯಂಡ್ ಊಟ ಮಾಡ್ಬೇಕಾದ್ರೆ ಯಾರನ್ನ ಮಕ್ಕಳನ್ನ ಎತ್ಕೋಬೇಕಲ್ವಾ? ಸೊ ನಾವು ಅದನ್ನೇ ಯೋಚನೆ ಮಾಡ್ತಾಯಿದ್ವಿ, ಯಾರಿಗಪ್ಪ ಮಕ್ಕಳು ಕೊಡೋದು, ನಾವು ನೆಮ್ಮದಿಯಾಗಿ ಊಟ ಮಾಡೋಕ್ಕೆ. ಬಟ್ ಸಿಂಬ ಅಂತೂ ಮಲ್ಕೊಂಡ, ಸೊ ಅವ್ನು ಎಲ್ಲರ ಹತ್ರನೂ ಹೋಗ್ತಾ ಇದ್ದ. ಬಟ್ ನಮ್ಮ ಲಡ್ಡುಮ ಇದ್ನಲ್ಲ, ಅವ್ನು ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಅದಕ್ಕೇ ಅಕ್ಕ ಏನು ಮಾಡಿದ್ಲು, ಸರಿ ನಾನೇ ಎತ್ಕೊಂಡು ಕೂತ್ಕೋತೀನಿ, ನೀವು ಫಸ್ಟ್ ಹೋಗ್ಬಿಟ್ಟು ನಿಂತ್ಕೊಳ್ಳಿ, ಅಂದರೆ ಊಟಕ್ಕೆ ಕೂತ್ಕೊಳ್ಳಿ ಹೋಗಿ ಅಂತ ಅಂದ್ಕೊಂಡು ಅವಳೇ ನೋಡ್ಬೋದು ಇಲ್ಲಿ ಕಾಮಿಡಿ ಥರ ಎತ್ಕೊಂಡು ಕೂತಿದ್ದಾಳೆ. ನಂಗೆ ತುಂಬ ನಗು ಬರ್ತಾಯಿತ್ತು ಅವಳು ನೋಡ್ಬಿಟ್ಟು, because ನೆಂಟರು ಕೂಡ ಬರ್ತವ್ರೆ, ಮಾತಾಡಿಸ್ಬೇಕು, ಆ ಲಡ್ಡುಮ್ಮ ಕೂಡ ಕೈ ಬಿಡ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಬಂದು ನಮ್ಮ ಅತ್ತೆ ಮಾವ ಈ ಕಡೆ ಪಂಕ್ತಿಲಿ ಕೂತಿದ್ದಾರೆ ಫ್ರೆಂಡ್ಸ್. Because ಇನ್ನೊಂದು ಏನಪ್ಪ ಅಂದರೆ ನಮಗೆ ಎಲ್ರಿಗೂ ಒಂದೇ ಕಡೆ ಒಂದೇ ಪಂಕ್ತಿಲಿ ಅಂದರೆ ಒಂದೇ ಲೈನಲ್ಲಿ ನಮಗೆ ಜಾಗ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ಯಾರಿಗೆ ಎಲ್ಲೆಲ್ಲಿ ಜಾಗ ಸಿಗ್ತಿದ್ದೆ ಅಲ್ಲಲ್ಲೇ ಊಟ ಮಾಡ್ಕೊಳ್ಳಿ ಅಂದ್ಕೊಂಡು ಅವ್ರು ಆ ಕಡೆ ಕೂತ್ಕೊಂಡ್ರೆ ಮಮ್ಮಿ ಡ್ಯಾಡಿ ಹಾಗೂ ಅರುಣವರು ಈ ಕಡೆ ಕೂತ್ಕೊಂಡವ್ರೆ. ನಾನು ನನಗೂ ಸೀಟ್ ಕೊಟ್ಟಿದ್ದರು, ಬಟ್ ನಾನೇನಪ್ಪ ಅಂದರೆ ನಂದುಗೂ ವೇಟ್ ಮಾಡ್ತಾ ಇದ್ದೆ. ಅವಳು ವೆಜ್ ಊಟಕ್ಕೆ ಹೋಗಿದ್ದು, ಬಟ್ ಇಲ್ಲ ನಂಗೆ ವೆಜ್ ಬೇಡ ಅಂತ ಮತ್ತೆ ನಾನ್ ವೆಜ್ಜಿಗೆ ಬಂದಳು. ಆಯಿತು ನಿಂಗೊಂದು ಸೀಟ್ ಇಟ್ಕೋತೀನಿ ಅಂದ್ಕೊಂಡು ನಾನು ಇವಾಗ ಇಲ್ಲಿ ನಿಂತಿದ್ದೀನಲ್ಲ, ಇದು ಬಂದು ನಂದು ಸೀಟು. ಸೊ ಎಸ್ ಫ್ರೆಂಡ್ಸ್, ಊಟ ತುಂಬಾ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು. ಮಟನು ಚಿಕನು ರೈಸು ಸಕ್ಕತ್ತಾಗಿತ್ತು. ಮಟನ್ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಮಂಡ್ಯ ಸ್ಟೈಲ್ ಊಟ ಮಾತ್ರ ನಾನ್ ವೆಜ್ಜಿಗೆ ಒಂಥರ ಫೇಮಸ್ ಅಲ್ವಾ? ಸೊ ತುಂಬಾ ಚೆನ್ನಾಗಿ ಮಾಡಿದರು, ತುಂಬಾ ಖುಷಿ ಆಯಿತು.
ಅವ್ನ್ ಸಿಟ್ಟಲ್ಲಿ ನೋಡ್ತವನೆ.
ಬಿಸಾಕು ಆ ಫೋನ್ ಎತ್ ಬಿಸಾಕು, ಆ ಫೋನ್ ಎತ್ ಬಿಸಾಕು.
ಫೋನ್ ನಂದು, ಹುಷಾರು, ಅಳ್ಬಾರ್ದು, ಸ್ಮೈಲ್ ಮಾಡ್ಬೇಕು.
ಅವನ್ಗಳು ಅವನ್ಗಳು ಬರ್ತೈತೆ.
ನಾನೇನು ಅಂದಿಲ್ಲ ನಿನ್ಗೆ, ನಾನು ಏನು ಅಂದಿಲ್ಲ.
ಅವನ್ ಮುಖ ನೋಡಿದ್ರೆ ಹೆಂಗೈತೆ ಗೊತ್ತಾ? ಅವನ್ ಮುಖ ತೀಟೆ ಸುಬ್ಬ ರೀ.
ತೀಟೆ ತೀಟೆ ಇದ್ದಂಗೈತೆ.
ಅವನ್ ಮುಖ ನೋಡ್.
ಕೋಪ ಬಂದ್ಬಿಡ್ತು, ಕೋಪ ಬಂತು. ನಾನೇನು ಮಾಡಿಲ್ಲಮ್ಮ, ಕೋಪ ಬಂತು, ಕೋಪ.
ಅತ್ತ ಮಾಡು, ಅತ್ತ ಮಾಡು. ಆಂಟಿ ಅವ್ನ್ ಹೊಡೆದ್ರೆ ಹಿಂಗೆ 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 ಹೊಡಿತಾನೆ ಇರ್ತಾನೆ ಅವನ್ ಕೋಪಕ್ಕೆ.
ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಕಣ್ಮಣಿ ಹಾಗೂ ಅರುಣ್ ಅವ್ರದ್ದು ಒಂಥರ ಜನ್ಮ ಜನ್ಮಾಂತರ ಲವ್ ಸ್ಟೋರಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಿಟ್ಟರೆ ಒಂದು ಪಿಕ್ಚರೇ ಮಾಡ್ಬೋದು ಇವರಿಬ್ಬರದ್ರಲ್ಲಿ, ಅಷ್ಟು ಒಂಥರ ಅಟ್ಯಾಚ್ಮೆಂಟು. ಎಲ್ಲೇ ಹೋಗಲಿ ಕೊನೆಗೆ ಅವರಿಬ್ಬರೇ ಒಂಥರ ಕಪಲ್ಸ್ ಥರ ಓಡಾಡ್ತಾ ಇರ್ತಾರೆ. ನಂಗೆ ನೋಡೋಕೆ ಕೆಲವೊಂದು ಸತಿ ಕ್ಯೂಟ್ ಅನಿಸುತ್ತೆ, ಬಟ್ ಕೆಲವೊಂದು ಸತಿ ಹಂಗೆ ಗುದ್ಬಿಡೋಣ ಅಂತ ಅನಿಸುತ್ತೆ. ನಾನು ಅರುಣ್ಗೆ ಹೇಳ್ತೀನಿ, ರೀ ನಾನು ರೀ ನಿಮ್ಮ ಹೆಂಡತಿ, ಯಾಕ್ರಿ ನನ್ನ ಬಿಟ್ಟು ಹೋಗ್ತೀರಾ ಅಂತ. But again just for comedy ಅಷ್ಟೇ friends, nothing serious.
ಬಾ daddy.
Okay friends, ನಮ್ಮದೆಲ್ಲ ಊಟ ತಿಂದಿದ್ದಾಯಿತು. ಇವಾಗ ಮಕ್ಕಳಿಗೆ ತಿನ್ನಿಸೋ ಸಮಯ. ನಾವು ಫಸ್ಟ್ ಏನು ತಿಂದ್ವಪ್ಪ ಅಂದರೆ, because ನಮಗೆ ಗೊತ್ತು ಮಕ್ಕಳಿಗೆ ತಿನ್ನಿಸೋ ಅಷ್ಟರಲ್ಲಿ ಎರಡು ಅವರ್ ಬೇಕು. ಆ್ಯಂಡ್ ಅಷ್ಟೊತ್ತಿಗೆ ಊಟನೇ ಮುಗ್ದೋಗುತ್ತೆ ಅಂದ್ಕೊಂಡು ಫಸ್ಟ್ ನಾವು ತಿನ್ಕೊಂಡು ಇವಾಗ ಮಕ್ಳಿಗೆ ತಿನ್ನಿಸ್ತಾ ಇದ್ದೀವಿ. ಆ್ಯಂಡ್ ನಾನು ಮನೆಯಿಂದ ಮೊಟ್ಟೆ ಹಾಲನ್ನು ಎಲ್ಲ ತಂದಿದ್ದೆ, ಸೊ ಅಕ್ಕ ಅದನ್ನೇ ತಿನ್ನಿಸ್ತಾವಳೆ. ಆ್ಯಂಡ್ ನೀವು ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಸಹ ಅರುಣು ಸಿಂಬಾ ಪಕ್ಕ ಕೂತಿದ್ದಾರೆ, ಒಂಥರ ಮಾರಲ್ ಸಪೋರ್ಟ್ ಥರ. Because ಅಕ್ಕ ಒಂದು ಸ್ವಲ್ಪ ಗದರಿಸ್ತಾ ಇದ್ದಲ್ಲ, ಅದಕ್ಕೋಸ್ಕರ ಒಂಥರ ಮಾರಲ್ ಸಪೋರ್ಟು. ನಾನು ಅದನ್ನೇ ಅನ್ಕೋತಾ ಇದ್ದೆ, ಈ ಅಪ್ಪಂಗೆ ಗೊತ್ತಾ ಲಡ್ಡು ಎಲ್ಲಿದ್ದಾನೆ ಅಂತ. ಗೊತ್ತಿರುತ್ತೆ, just for comedy friends. And ಬಿಟ್ಟರೆ ನೋಡಿ ತೊಡೆ ಮೇಲೆ ಕುತ್ಕೋತಾ ಇದ್ದ. ಆ್ಯಂಡ್ ಹೇಳಿ ಒಂದು ನಿಮಿಷ ಆಗಿಲ್ಲ, ಹಂಗೆ ತೊಡೆ ಮೇಲೆ ಕುತ್ಕೊಂಡವನೆ. ಓಕೆ ಫ್ರೆಂಡ್ಸ್, ಸೊ ಯಾರಿಗೆಲ್ಲ ಅರುಣ್ ಅವ್ರದ್ದು ಹಾಗೂ ಸಿಂಬಾ ಮರೆದು ಈ ಒಂದು ಲವ್ ಸ್ಟೋರಿ ಇಷ್ಟ ಅಂತ ಪ್ಲೀಸ್ ಕಾಮೆಂಟ್ ಮಾಡಿ. Because ಮುಂಚೆ ತುಂಬ ಜನ ಕಾಮೆಂಟ್ ಮಾಡ್ತಾಯಿದ್ರು, ತುಂಬ ಜನ ಇಷ್ಟಪಡ್ತಾಯಿದ್ರು ಹಾಗೂ ಹೇಳ್ತಾಯಿದ್ರು ಅರುಣ್ ಅವರು ಹಾಗೂ ಕಣ್ಮಣಿನೇ ಒಂಥರ ಅಪ್ಪ ಮಗ ಥರ ಕಾಣಿಸ್ತಾರೆ, ಒಂಥರ ಸೂಪರ್ ಜೋಡಿ ಅಂತಲೇ ಹೇಳ್ಬೋದು ಅಂತ. ಸೊ ಟಚ್ ವುಡ್ ಹೌದು, ಸದಾ ಯಾವಾಗಲೂ ಹೀಗೆ ಇರಲಿ ಇವರು. ಹಾಗೂ ನಿಮಗೂ ಸಹ ಇನ್ನೂ ಇಷ್ಟ ಆದರೆ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ ಹಾಗೂ ಹಾರ್ಟ್ ಕಳಿಸಿ, ಓಕೆನಾ? ಸೊ ನಿಮಗೆ ಇವ್ರು ಯಾರು ಅಂತ ಗೊತ್ತಿರುತ್ತಲ್ವಾ? ಸೊ ಇವ್ರು ಬಂದು ಫ್ರೆಂಡ್ಸ್ ನಮ್ಮ ಜೀಜು ಅಂದರೆ ಭಾವ ಅವರ ತಾತ. ಅವ್ರನ್ನ ನೋಡಿದ್ರೆ, ಅವ್ರ ಮಾತು ಕೇಳಿದ್ರೆ ಏನೋ ಒಂಥರ ಖುಷಿ, ಒಂಥರ ಆನಂದ ಅಂತಲೇ ಹೇಳ್ಬೋದು. ಒಂಥರ ಫುಲ್ ಮಂಡ್ಯ ಸ್ಟೈಲು, ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಅವ್ರನ್ನ ನೋಡಿದ್ರೆ ನಮ್ಮ ನಮ್ಮ ತಾತು ನೆನಪಾಗುತ್ತೆ. ಲೈಕ್ ಆಲ್ದೋ ನಾವು ನಮ್ಮ ತಾತನ ಜೊತೆ ಟೈಮ್ ಸ್ಪೆಂಡ್ ಏನು ಅಷ್ಟು ಮಾಡಿಲ್ಲ, ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ನೆನಪಾಗ್ತಾರೆ. ಆ್ಯಂಡ್ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನು ತೊಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇವ್ರು ಬಂದು ಫ್ರೆಂಡ್ಸ್ ನಮ್ಮ ಭಾವ ಅವರ ಅಪ್ಪ.
ಸಿಂಬು ಮಾ, ಸಿಂಬು ಇಲ್ಲಿ, ಸಿಂಬು ಇಲ್ಲಿ ಅಮ್ಮ, ಸಿಂಬು ಇಲ್ಲಿ ಅಮ್ಮ. ಅಂಕಲ್ ಚೆನ್ನಾಗಿದ್ದೀರಾ ಅಂಕಲ್?
ಆ್ಯಂಡ್ ಫ್ರೆಂಡ್ಸ್, ಇವರು ಬಂದರೆ ನನ್ನ ಫೇವ್ರೇಟ್, ಆಲ್ ಟೈಮ್ ಫೇವ್ರೇಟ್ ಚೇತು ಅಣ್ಣ ಅಂತಲೇ ಹೇಳ್ಬೋದು. ಮೈಸೂರು ಕರೀತಾ ಇದ್ರು, ಬನ್ನಿ ಹೋಗೋಣ ಅಂತ. ನೆಕ್ಸ್ಟ್ ಟೈಮ್ ಬರ್ತೀವಿ ಅಣ್ಣ ಅಂತ ಹೇಳ್ತಾ ಇದ್ದೆ. ಮದುವೆಗಿಂತ ಮುಂಚೆ ಒಂದಷ್ಟು ಟ್ರಿಪ್ ಹಾಕಿದ್ವಿ, ಒಂದಷ್ಟು ಸುತ್ತಾ ಇದ್ವಿ. ಬಟ್ ಇವಾಗ ಮಕ್ಕಳು ಮದುವೆ ಎಲ್ಲ ಆದಮೇಲೆ ನಿಜವಾಗ್ಲೂ ಟೈಮೇ ಸಿಗಲ್ಲ.
ನೀವು ಬಂದ್ರಣ್ಣ ಬೆಂಗಳೂರು ಬಂದಾಗ ನಾ ಬರ್ತೀವಿ.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಅಕ್ಕ ಆ್ಯಕ್ಚುಲಿ ನಮ್ಗೆ ಹಿಂಸೆ ಮಾಡ್ತಾ ಇದ್ದು ಫೋಟೋಸ್ಗೆ ಬನ್ನಿ ಬನ್ನಿ ಅಂತ. ಫಸ್ಟ್ ಟೈಮ್ ಕರೆದಾಗ ನಾವು ಹೋಗಿರಲಿಲ್ಲ, ಅಟ್ಲೀಸ್ಟ್ ಇವಾಗಲಾದರೂ ಬನ್ನಿ ಅಂತ ಕರೆದ್ಲಲ್ವಾ, ಸರಿ ಆಯಿತು ಅಂದ್ಕೊಂಡು ಒಳಗೆ ಹೋಗಿದ್ವಿ ಫೋಟೋಸ್ ತೆಗ್ಸ್ಕೊಳ್ಳೋಕ್ಕೆ ಅಂತ. ಆ್ಯಂಡ್ ಬಂದಾಗ ಇಲ್ಲಿ ನೋಡಿದ್ವಿ ಒಂದು ಕ್ಯೂಟ್ ಕಪಲ್ದು, ಅಂದರೆ ಅಜ್ಜಿ ಹಾಗೂ ತಾತ ಅದು ಫೋಟೋಶೂಟ್ ನಡೀತಾ ಇದೆ. ಇವ್ರಿಗೆ ನೋಡೋಕ್ಕೆ ಒಂಥರ ಖುಷಿ ಫ್ರೆಂಡ್ಸ್. ನಿಜವಾಗ್ಲೂ ಆಗಿನ ಟೈಮಲ್ಲಿ ಎಷ್ಟು ಕಷ್ಟ ಇತ್ತು, ಎಷ್ಟು ಬಡಸ್ತನ ಇತ್ತು, ಏನೋ ಏನೋ ಎಷ್ಟೋ ಪ್ರಾಬ್ಲಮ್ಸ್ ಇತ್ತು. ಬಟ್ ಎಲ್ಲ ಜೊತೆಲೇ ಜೊತೆಗೆ ಇದ್ದು, ಕಷ್ಟಕ್ಕೆ ಆಗಲಿ ಸುಖಕ್ಕೆ ಆಗಲಿ ಜೊತೆಲೇ ಇದ್ದು ಇವಾಗ ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ. ನಿಜವಾಗ್ಲೂ ದೇವ್ರಿಗೆ ಇನ್ನೂ ಇವ್ರಿಗೆ ಒಳ್ಳೆ ಆರೋಗ್ಯ ಆಯಸ್ಸು ಕೊಡಲಿ ಅಂತ ಬೇಡ್ಕೋತೀನಿ. ಇವ್ರನ್ನೆಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅನಿಸುತ್ತೆ ಕೆಲವೊಂದು ಸತಿ ನಮ್ಮ ಹತ್ರ ಎಲ್ಲ ಇದ್ದು ನಾವು ಚಿಕ್ಕ ಚಿಕ್ಕ ಮಾತು ಕಿತ್ತಾಡ್ತೀವಿ, ಬಟ್ ಇವ್ರನ್ನೆಲ್ಲ ನೋಡಿದ್ರೆ ಎಷ್ಟು ಇನ್ಸ್ಪೈರ್ ಆಗ್ತಾರಲ್ವಾ. ನಿಜವಾಗ್ಲೂ ನನಗೆ ಏನೋ ಒಂಥರ ಅನಿಸುತ್ತೆ, ನಾವು ಹೀಗೆ ಇರಬೇಕು, ಏನೋ ಒಂಥರ ಸಾಧಿಸಿ ತೋರಿಸ್ಬೇಕು ಅಂತ ಫೀಲ್ ಆಗುತ್ತೆ.
ಯಾಕೆ ಎಲ್ಲ ಹೊರಡ್ತಾ ಇದ್ದೀರಲ್ಲ?
ನೋಡು ಅಕ್ಕ, ನಿನ್ ಗಂಡನ್ ಫೋನು ಕಳ್ಳ ನೋಡಲ್ಲ, ಅಲ್ಲಿ ಬಿಟ್ಟು ಬಂದವಳು. ಜವಾಬ್ದಾರಿ ಇಲ್ಲ ನಮ್ಮ ಅಕ್ಕಗೆ.
ಬೇಡ.
ಬೇಡ ಬಿಡು ಅಂತೆ.
ಸಿಸ್ಟರ್ ಕೈ ಏನಾಯ್ತು?
ಏ, ಏನೇ ಮಾಡ್ತಿದ್ಯಾ? ನನ್ ಗಂಡನ ಫೋನ್ ಎಲ್ಲಿ ಬಿಸಾಕಿದ್ದೆ?
ಓಕೆ ಫ್ರೆಂಡ್ಸ್, ಇವಾಗ ಟಾಟಾ ಬೈ ಬೈ ಹೇಳೋ ಸಮಯ ಬಂತು. ಆ್ಯಂಡ್ ನೋಡ್ಬೋದು ಫ್ರೆಂಡ್ಸ್, ನಮ್ಮ ಮಾವ ಮೂರು ಜನ ಮಕ್ಕಳು ನೋಡ್ಕೋತವ್ರೆ. ಅವ್ರು ಮೂರು ಜನ ಆ ಕಡೆ ಆಟ ಆಡ್ತಾ ಇದ್ರಲ್ಲ, ಸೊ ಅಲ್ಲಿ ನೋಡ್ಕೋತಾ ಇದ್ರು ಅವರು.
ತಡಪ್ಪ.
ಅಣ್ಣ, ಬನ್ನಿ ಬೆಂಗಳೂರಿಗೆ. ಲಡ್ಡ ಅತ್ತಿನ ಕರ್ಕೊ ಬನ್ನಿ. ಬಾಯ್.
ಬಾಯ್.
ಟಾಟಾ.
ಚೆನ್ನಾಗಿತ್ತು ಊಟ, ಚೆನ್ನಾಗಿತ್ತು.
ಚೆನ್ನಾಗಿತ್ತ? ಎಲ್ಲ ಚೆನ್ನಾಗಿತ್ತು. function ಎಲ್ಲ ಹೇಗಾಯ್ತು?
ಎಲ್ಲಾನು ಚೆನ್ನಾಗಿತ್ತು. ನೀನು ಚೆನ್ನಾಗಿ ಕಾಣಿಸಿದ್ಯಾ, function ಚೆನ್ನಾಗಿತ್ತು.
Thank you, thank you, thank you.
ಈಗ ಎಲ್ಲಿ ನೋಡಿ, ನಾಲ್ಕು ಗಂಟೆ ಆಗಿದೆ. ಹ್ಮ್ ನಾಲ್ಕು ಗಂಟೆ. ಇನ್ನ ನಾಲ್ಕು ಗಂಟೆಗೆ ಹೋಗಿ ಬರೋದು ನನ್ನ ನೈಟ್ ಅಲ್ಲೇ ಮನೇಲಿ ಹೇಳಿಲ್ಲ ಮನೇಲಿ.
Bye daddy. ಓ ಡ್ಯಾಡಿ.
ಬಾಯ್ ಮಾ.
ಮಮ್ಮಿ ಬಾಯ್ ಕಣಮ್ಮಿ. ಸ್ವಲ್ಪ ನಿಧಾನ ಕೊಡ್ಸಿ ಗಾಡಿನ.
ಆಯ್ತು.
ಬಾಯ್ ಮಾ.
ಬಾಯ್.
ಕರ್ಕೊಂಡೋಗು ಮೀಟಿಗೆ. ಮಮ್ಮಿ, ಕರ್ಕೊಂಡೋಗು. ಸಂಜೆ ಯಾರು ಇರ್ತಾರೆ ಗಾಡಿ ಹತ್ರ?
ಸ್ವಲ್ಪ ಆಯ್ತಾ?
ಇನ್ನೊಂದ್ ಪ್ಯಾಕೆಟ್ ಐತೆ ಆಂಟಿ, ಅದು ಓಪನ್ ಮಾಡಿ.
ಸೊ ನೀವು ಅನ್ಕೋತಿರ್ಬೋದು ಫ್ರೆಂಡ್ಸ್, ಇವಾಗ ತಾನೇ ಚೌಟ್ರಿಯಿಂದ ಬಾಯ್ ಬಾಯ್ ಅಂದ್ಕೊಂಡು ಸೆಪ್ರೇಟ್ ಸೆಪ್ರೇಟಾಗಿ ಹೋದರು, ಮತ್ತೆ ಇವ್ರು ಎಲ್ಲಿ ಸಿಕ್ಕಿದ್ರಪ್ಪ ಅಂತ. ಸೊ ಹೌದು, ಮಮ್ಮಿ ಹಾಗೂ ಡ್ಯಾಡಿ ಒಂದು ಕಾರಲ್ಲಿ ಬಂದಿದ್ರು, ನಾವು ಅತ್ತೆ ಮಾವ ಅರುಣವರು ಒಂದು ಕಾರಲ್ಲಿ ಬಂದಿದ್ವಿ. ಹೆಂಗೂ ಒಂದೇ ರೂಟ್ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಕಾಫಿಗೆ ಅಂತ ನಿಲ್ಲಿಸಿದ್ವಿ ಅಷ್ಟೇ, ಒಟ್ಟಿಗೆ ಕಾಫಿ ಕುಡಿಯೋಣ ಅಂತ.
ಹೇಳೋರ ಆಂಟಿ? ಹೇಳ ಹೇಳವ್ರ ರೀ?
ಮುನ್ನೂರು ಕೆ ಜಿ ಅಂದ್ರೆ ಅರ್ಧ
ಹೇಳಿದ್ರ ರೀ ಟೀ ಕಾಫಿನ?
ಹಾಂ, ಹೇಳಿದೆ.
ಎಷ್ಟು ಹೇಳಿದಿರಾ? ಅವನೇನ್ ತಿಂತಾನ ಮಮ್ಮಿ? ಹಾ, ಎಲ್ಲಿ ಅವರು?
ಅಲ್ಲೇ ಇಲ್ವ ಅವರು? ಹತ್ತು ರೂಪಾಯಿ ಪೇ ಮಾಡು ಫೋನ್ ಪೇ.
ಅವನೇನ್ ತಿಂತಾನ ಅವನಿಗತ್ತ?
ಹ್ಞೂ, ಹಿಂಗ್ ಅಂದ ಕೈಯ.
ಹೌದಾ?
ಡ್ಯಾಡಿ ಚೇಂಜ್ ಇಸ್ಕೊಂಡು ಕೊಡು ನನಗೆ.
ಇಲ್ಲ, ಮಾಡ್ತೀನಿ ತಗೋ. ಚಪ್ಪಲಿ ಹುಷಾರು.
ಟೀಗೆ ನಿಲ್ಸಿದ್ವಲ್ಲ, ಸೊ ಅಲ್ಲೇ ಒಂದು ದೇವಸ್ಥಾನ ಕೂಡ ಇತ್ತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಸಿಂಪಲ್ ಆಗೇನೆ. ಆ್ಯಂಡ್ ಫ್ರೆಂಡ್ಸ್, ಹೌದು, ನಾವು ಮಕ್ಕಳಿಗೆ ಅಂದರೆ ನಮ್ಮ ಲಡ್ಡು ಮಗೆ ಚಿಪ್ಪಿಯನ್ನು ಕೊಡಲ್ಲ, ಮಮ್ಮಿ ಸುಮ್ಮನೆ ಅವ್ನು ನನ್ನ ಕೈ ತೋರಿಸ್ತಾ ಅದಕ್ಕೆ ಕೊಡಿಸ್ದೆ ಅಂತ ಅಂತ ಇದ್ರು. ಆ್ಯಂಡ್ ಎಸ್, ಟೀ ರೆಡಿ ಆಗಿದೆ. ಸೊ ನಮ್ಮನೇಲಿ ಬಂದು ಫ್ರೆಂಡ್ಸ್ ಎಲ್ಲರೂ ಟೀ ಫ್ಯಾನು, ಕಾಫಿಗಿಂತ ಜಾಸ್ತಿ ಎಲ್ಲರೂ ಟೀನೇ ಇಷ್ಟಪಡೋದು.
ಹಾಂ. ಏ ಏನಪ್ಪ? ಹಾಂ, ಬಿಸಿ ಆಯ್ತಮ್ಮ.
ಬಡಗ್ಲಾ?
ಕುಡಿಲಿ. ಸೊ ನಂಗೆ ಹುಡುಗಿ ಬೇಡಪ್ಪ.
ನಿಂಗೇನ್ ಮಡಗ್ಲಾ ಒಮ್ಮೆ?
ಈಗೇನ್ ಬೇಡ ಅನ್ನೋದು, ಮಗು ಆಯ್ತು ಅದೇನ್ ಬಿಟ್ಟು ಅಲ್ಲ ಹಾಕಿ ಗುದ್ದುತ್ತೀವಿ ಅಂತ ಹೇಳ, ಗುದ್ದುತ್ತೀವಿ ಚೆನ್ನಾಗಿ ನಾನು ಮಾತಾಡ್ತೀನಿ ಸುಮ್ಮನಮ್ಮ.
ಬೇಡ ಅಂದ್ರು ನಾನೇನೆ, ಬೇಕು ಅಂದ್ರು ನಾನೇ.
ಈ ಕಡೆ ತಳ್ಳು ಲಕ್ಷ್ಮಮ್ಮ, ಈ ತಳ್ಳು ಸ್ವಲ್ಪ.
ಈಗ ಬೇಡ ಅಂದ್ರೆ ಗುದ್ದುತ್ತೀವಿ.
ಟೀ ಒಳಗಡೆ ತಳ್ಳು, ಟೀ ಒಳಗಡೆ ತಳ್ಳು.
ಏನೋ ಏನಾಗಿದೆ ಏನಾಗಿದೆ?
ಸ್ವಲ್ಪ ಚೆಲ್ಲೋಗೋದು.
ಮೊಮ್ಮಗನ್ಗೆ ಗುದ್ದಿಸ್ತೀನಿ ಅಷ್ಟೇ. ನಮ್ಮ ಅಮ್ಮಗ ಏನಿಲ್ಲ, ಪಕ್ಕ ಪಕ್ಕ ಗುತ್ತಾನೆ. ಅಪ್ಪಗ ಹಾಕೋ ಮಗನೇ ಲಡ್ಡು.
ಹ್ಮ್.
ಬಿಸ್ಕೆಟ್ ಕೊಡ್ಲಾ ಆಂಟಿ?
ಬೇಡಪ್ಪ.
ಅವನು
ಬಿಸ್ಕೆಟು ಡ್ಯಾಡಿ, ಬಿಸ್ಕೆಟ್.
ಅಪ್ಪ ಗುದ್ದು ಗುದ್ದು ಹೇಳ್ತೀನಿ. ಅದೊಂದ್ಸರಿ ಇದೊಂದ್ಸರಿ.
ಹಾ. ಏ ಕಳ್ಳ, ನಂಗ್ ಕೊಡಮ್ಮ, ನಂಗ್ ಕೊಡಮ್ಮ, ನಂಗ್ ಕೊಡಮ್ಮ. ತಾತ ಕೊಡು, ತಾತ ಕೊಡು.
ತಾತ ತಾತ ನನ್ ಕೊಟ್ಯಾ?
ಅಗಸ್ತ್ಯ, ತಾತ ಕೊಡಮ್ಮ. ಅಗಸ್ತ್ಯ,
ಕೊಡು ಮಗ್ನೆ.
ನೋಡ.
ಏ ಅಗಸ್ತ್ಯ, ತಾತ ಕೊಡು, ತಾತಗೆ ತಾತ ಕೊಡು, ತಾತಗೆ.
ಲಡ್ಡು ಕೊಡು. ನಮ್ ಕೊಡಮ್ಮ.
ಓಕೆ ಫ್ರೆಂಡ್ಸ್, ನಾನು ಎಲ್ರಿಗೂ ಟೀ ಕೊಟ್ಟನಲ್ಲ, ಅದೇ ಗ್ಯಾಪಲ್ಲಿ ಇವಾಗ ಲಡ್ಡುಗೆ ಹಾಲನ್ನು ತಿನ್ನಿಸ್ತಾ ಇದ್ದೀನಿ. ಲಡ್ಡುಮ ಹಾಲನ್ನು ತುಂಬಾ ಇಷ್ಟಪಟ್ಟು ತಿಂತಾನೆ. ಬಟ್ ಯಾಕೋ ಅವತ್ತಿನ ದಿವಸ ಸ್ವಲ್ಪ ಕ್ರ್ಯಾಂಕಿ ಆಗ್ತಾ ಇದ್ದ. ನಾನು ಬಸ್ಸು ನೋಡು, ಬೈಕ್ ನೋಡು, ಕಾರ್ ನೋಡು ಅಂದ್ಕೊಂಡು ತಿನ್ನಿಸ್ತಾ ಇದ್ದೆ ನಿಧಾನಕ್ಕೆ. ಆ್ಯಂಡ್ ನನಗೇನಪ್ಪ ಅಂದರೆ ಅವ್ನು ತಿಂದಿಲ್ಲ ಅಂದರೆ ಫ್ರೆಂಡ್ಸ್ ನನಗೆ ಒಂಥರ ಸಮಾಧಾನನೇ ಆಗಲ್ಲ, ನನಗೆ ಒಂಥರ ಬೇಜಾರು ಅನಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಫ್ರೆಂಡ್ಸ್, ತುಂಬ ಜನ ನನಗೆ ಕ್ವಶನ್ಸ್ ಕೇಳ್ತಾ ಇದ್ದೀರಾ, ನಾನು ಲಡ್ಡುಗೆ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀನಾ, ನನ್ನ ಹಾಲು ಕುಡಿಸ್ತಾ ಇದ್ದೀನಾ, ನನ್ನ ಅಂದರೆ ಹಾಲು ಅವನಿಗೆ ಸ್ಯಾಟಿಸ್ಫೈ ಆಗ್ತಾ ಇದೆಯಾ ಹೇಗೆ ಅಂತ, ಅಥವಾ ಫಾರ್ಮುಲಾ ಮಿಲ್ಕ್ ಕೊಡ್ತಾ ಇದ್ದೀನಾ ಅಂತ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಅಪ್ಕಮಿಂಗ್ ವ್ಲಾಗಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ. ಆ್ಯಂಡ್ ನೀವು ಆಚೆ ಹೋದಾಗ ಮಗುಗೆ ಏನು ತಿನ್ನಿಸ್ತೀರಾ, ಏನು ಕ್ಯಾರಿ ಮಾಡ್ತೀರಾ ಅಂತ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? Because ನನಗೂ ಸಹ ಕೆಲವೊಂದು ಸತಿ ಹೆಲ್ಪ್ ಆಗುತ್ತೆ. ಆ್ಯಂಡ್ ಫ್ರೆಂಡ್ಸ್, ನೆಕ್ಸ್ಟ್ ತುಂಬ ರಿಕ್ವೆಸ್ಟೆಡ್ ಕ್ವಶನ್ ಆಗಿದೆ, ತುಂಬಾ ಜಾಸ್ತಿ ಕೇಳ್ತಾ ಇದ್ರಿ ಈ ಕ್ವಶನ್ನು. ಏನಪ್ಪ ಅಂದರೆ ನಮ್ಮ ಅತ್ತೆ ಯಾಕೆ ಸುಮಂತ್ ಅವರ ಮದುವೆಗೆ ಬಂದಿಲ್ಲ ಅಂತ. ಸೊ ಫ್ರೆಂಡ್ಸ್, ಅವತ್ತಿನ ದಿವಸ ಇನ್ನೊಬ್ರದ್ದು ಮದುವೆ ಇತ್ತು, ಅದಕ್ಕೋಸ್ಕರನೇ ಬರೋಕ್ಕಾಗಿಲ್ಲ. ಅವ್ರದ್ದು ಸಹ ಕ್ಲೋಸ್ ರಿಲೇಟಿವು. ಆ್ಯಂಡ್ ನಮ್ಮ ಅತ್ತೆ ಬಂದು ಫ್ರೆಂಡ್ಸ್ ಎಂಗೇಜ್ಮೆಂಟಿಗೆ ಬಂದಿದ್ದಾರೆ. ಆ್ಯಂಡ್ ಇವಾಗ ಬೀಗ್ರೂಟಕ್ಕೂ ಬಂದಿದ್ದಾರೆ. ಮದುವೆ ಒಂದೇ ಮಿಸ್ ಆಗಿದ್ದು.
ಹಿಡ್ಕೊ ಹಿಡ್ಕೊ ಡಾಗಿ ಹಿಡ್ಕೊ.
ಚೆನ್ನಾಗಿದ್ಯಮ್ಮ?
Super super. ಏ ಡಾಗಿ, ನಮ್ಮ ಅಮ್ಮಗ ನಾಯಿ ಅಂದ್ರೆ ಪ್ರಾಣ. ನಾಯಿ ಅಂದ್ರೆ ಹ್ಞೂ ಡಾಗಿ ಡಾಗಿ. ಇವಳು ಹುಡುಗಿ ರಾಣಿ, ರಾಣಿ ಬಂದವಳೆ ನೋಡಿ ನಮ್ಮ ಮನೆಗ್. ರಾಣಿ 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 ಕಲರ್ ಆಗ್ಬಿಟ್ಟವಳೆ ರಾಣಿ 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 ಗೊಂಬೆ ಎತ್ಕೊ.
ರಾಣಿ ರಾಣಿ. ಆ ರೆಡ್ ಕಲರು ಚೆನ್ನಾಗೈತೆ.
ಇಲ್ಲ, ರಾಣಿ ಕಲರ್ ಚೆನ್ನಾಗ್ ಬಾ. ಹಾ, ಸರಿ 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 ತಗೋ.
ಆ ರೆಡ್ ಕಲರ್ ಬೇಡ ಅಂತ ಇಲ್ಲ.
ಸೊ ಬೀಗ್ರೂಟಕ್ಕೆ ಹೋಗಬೇಕಾದ್ರೆ ಫ್ರೆಂಡ್ಸ್ ಈ ಒಂದು ಜಾಗನ ನೋಡ್ಕೊಂಡಿದ್ದೆ. ಅರುಣಂಗೆ ಹೇಳಿದೆ ಫ್ರೆಂಡ್ಸ್, ಬರ್ತಾ ನಾವು ಇಲ್ಲಿ ಸ್ಟಾಪ್ ಮಾಡಿ ಮಕ್ಕಳಿಗೆ ಟಾಯ್ಸ್ನ ತಗೊಳ್ಳೋಣ ಅಂತ. ಸೊ ಹಾಗೇನೆ ಬರ್ತಾ ಇಲ್ಲಿ ನಿಲ್ಲಿಸ್ಬಿಟ್ಟು ಟಾಯ್ಸ್ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಟೆಡಿ ಆಗಿರಲಿ ಅಥವಾ ಪಾಂಡ ಮತ್ತು ಆ್ಯನಿಮಲ್ಸ್ ಇರುತ್ತಲ್ಲ, ತುಂಬಾ ಚೆನ್ನಾಗಿತ್ತು.
ಉಮ್ಮ ಕೊಡು, ಉಮ್ಮ ಕೊಡು. ಅಯ್ಯೋ ಅಯ್ಯೋ ಅಯ್ಯೋ, ಉಮ್ಮ ಕೊಡ್ತೈತಲ್ಲಪ್ಪ. ಕಣ್ಣು ನೋಡಮ್ಮ.
ಲಡ್ಡು, ಡಾಗ್ ಏನಿರುತ್ತೆ ಮಗ್ನೆ?
ಡಾಗಿ ಏನನ್ನತ್ತೆ? ಡಾಗಿ ಏನಂತಮ್ಮ? ಬೌ ಡಾಗಿ.
ಕೇಳು ನೋಡು.
ಹಾ.
ಹಾಂ
ಏ ಲಡ್ಡು, ಏನ್ ಹಿಂಗ್ ದೃಷ್ಟಿಯಾಗಿದ್ಯಾ ನಿನ್ಗೆ? ನೀನೇನ್ ದೊಡ್ಡ ಹೀರೋನಾ ನೀನು? ನಿನ್ ದೃಷ್ಟಿ ಆಗತ್ ನಿನ್ಗೆ?
ಹೌದು.
ಹೀರೋನೇನು ನೀನು?
ಏನು ಹೀರೋ ಅಂದ್ರೆ ಮಾತ್ರ ತೆಗಿಬೇಕಾ? ಮಗು ತೆಗಿಬಾರ್ದಾ? ಹೀರೋ ಮಾತ್ರ ತೆಗಿಬೇಕಂತ ಅಮ್ಮ ನೋಡ್ ಮಗನೆ, ಇಲ್ಲಿ ನೋಡ್ ಮಗನೆ ಈ ಕಡೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ಏನ್ ಹಿಂಗ್ ಚಳಿ ಹೊಡಿತೈತೆ ಯವೇ.
ಅಲ್ಲೋಡ ಅಲ್ಲೋಡ, ಮುಂದೆ ಅಜ್ಜಿ ನೋಡು, ಅಜ್ಜಿ ನೋಡು, ಅಜ್ಜಿ ನೋಡು, ಅಜ್ಜಿ ನೋಡು, ಅಜ್ಜಿ ಅಜ್ಜಿ ನೋಡು.
ಅವಳು ಟಾಟಾ ಅಂತೆ. ಗಾಲಿ.
ಅಲ್ಲ ಅಲ್ಲ ಅಲ್ವಾ?
ಹ್ಮ್ ಹಾ ನೋಡ್ದ ಯಾರು
ಉಮ್ಮ ಕೊಡು, ಉಮ್ಮ ಕೊಡು.
ನಮ್ಮ ಮೊಮ್ಮಗ್ಳಿಗೆ ಆಟ ಆಡೋದು ಬೇಕು. ಅವಳು ನೋಡ್ಕೊಂಡ್ಬಿಟ್ಟವ್ರೆ, ಓಡ್ ಬಂದ್ರೆ ದಾಕೊಳ್ಳೋದೇನು ಇಟ್ಕೊಳ್ಳೋದೇನು ಮಾಡ್ತಾರೆ.
ಹ್ಮ್.
ಫ್ರೆಂಡ್ಸ್, ನಿಜವೂ ನಮ್ಮ ಅತ್ತೆದು ದೃಷ್ಟಿ ತೆಗೆಯೋದು ಏನೋ ಒಂಥರ ಚಂದ. ಅವರು ಯಾವಾಗಲೂ ಪ್ರತಿ ದಿನವೂ ಅಷ್ಟೇ ಫ್ರೆಂಡ್ಸ್, ಲಡ್ಡುದು ದೃಷ್ಟಿ ತೆಗ್ದೇ ತೆಗಿತಾರೆ. ಏನಾದರೂ ಸಪೋಸ್ ದೇವಸ್ಥಾನ ಹೋಗಿ ಬಂದರೆ ಆ ಟೈಮಲ್ಲಿ ಮಾತ್ರ ತೆಗಿಯಲ್ಲ, ಅಥವಾ ಬೇರೆ ದಿವಸ ಎಲ್ಲ ತೆಗಿತಾರೆ.
ಅಯ್ಯೋ ಅಯ್ಯೋ, ಏನಮ್ಮ ಸೌಂಡು?
ಮಾರಗಾಗಿತ್ತು, ಗಾಳಿ ಬೇರೆ ಉರ್ಕೊಂಡು ಹೋಗ್ತಾ ಇತ್ತು, ಸರಿ ಉರಿತಾ ಇತ್ತು.
ಏನಮ್ಮ ಸೌಂಡ್ ಅದು?
ಇಲ್ಲ ಮಗನ ಬಟ್ಟಿ ಕನ. ಹಾ ಹೋಯ್ತು ಬಲ್ಗಾಲ್.
ಹ್ಮ್
ಹ್ಮ್ ಹೋಯ್ತು ಹೋಯ್ತು.
ಹ್ಮ್
ಹ್ಮ್ ಥೋ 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 ಆಯ್ತು ನಡಿ, ಆಯ್ತು
ಹಾಂ, ಆಗೋಯ್ತು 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 ಆಗೋಯ್ತು. ಹ್ಞೂ, ನನ್ನ ನನ್ನ ನನ್ನ
ಅಷ್ಟೇ ಮುಗೀತು.
ಹೋಗಿ ಪಾಚಿ ಮಾಡು.
ಓಕೆ ಫ್ರೆಂಡ್ಸ್, ಈ ಒಂದು vlog ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ನ್ಯಾಚುರಲ್ ಆಗಿ ಹಾಗೂ ರಾ ಆಗಿ ಇಟ್ಟಿದ್ದೆ, ಜಾಸ್ತಿ ನಾನೇನು ಕಟ್ ಕಾಪಿ ಮಾಡೇ ಇಲ್ಲ. ಯಾ ಯಾವ ಥರ ಇತ್ತು ಅದೇ ಥರ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ನಿಮಗೆ ಒಂದು ಸ್ವಲ್ಪ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸಬ್ಸ್ಕ್ರಿಪ್ಷನ್ ತುಂಬಾ ಇಂಪಾರ್ಟೆಂಟ್, ಓಕೆನಾ? ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್, ಟಾಟಾ.